ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕಿನ ತರೀಕೆರೆ ನಗರದಲ್ಲಿ ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ, ಎಲ್ಲ ಸರ್ಕಾರಿ ನೌಕರರ ಸಂಘ ಚಿಕ್ಕಮಗಳೂರು ಮತ್ತು ತರೀಕೆರೆ ಇವರುಗಳ ಸಂಯುಕ್ತಾಶ್ರಯದಲ್ಲಿ ಇದೇ ಪ್ರಥಮ ಬಾರಿಗೆ ಶುಕ್ರವಾರ ಮತ್ತು ಶನಿವಾರ ನಡೆದ 14 ಮತ್ತು 17 ವರ್ಷದ ವಯೋಮಿತಿ ಒಳಗಿನ ಬಾಲಕ ಮತ್ತು ಬಾಲಕಿಯರ ಹೊನಲು ಬೆಳಕಿನ ರಾಜ್ಯ ಮಟ್ಟದ ವಾಲಿಬಾಲ್ ಪಂದ್ಯವನ್ನು ತರೀಕೆರೆ ಬಾಲಕರ ಪದವಿ ಪೂರ್ವ ಕಾಲೇಜು ಆಟದ ಮೈದಾನದಲ್ಲಿ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಮಾನ್ಯ ಜನಪ್ರಿಯ ಶಾಸಕರಾದ ಜಿಎಸ್ ಶ್ರೀನಿವಾಸ್, ಉಪವಿಭಾಗಾಧಿಕಾರಿಯಾದ ನಟೇಶ್ ಹಾಗೂ ಶಿಕ್ಷಣ ಕ್ಷೇತ್ರ ಅಧಿಕಾರಿಗಳು, ನೌಕರವೃಂದ ಹಾಗೂ ಜನಪ್ರತಿನಿಧಿಗಳು ಭಾಗಿಯಾಗಿದ್ದರು.
ಕೂಂಗಳತೆಯ ದೂರದಲ್ಲಿ 26, ಮತ್ತೆ 2 ಅಂಕದ ವ್ಯತ್ಯಾಸ ಬರಬೇಕು. 28ಕ್ಕೆ ಯಾವ ತಂಡ ಹೋಗುತ್ತೋ?
ಓ, ತಡೆಯ ಒಂದು ನಿಮಿಷ.
ನೆಟ್ ಬಲೆಯ ಸ್ಪರ್ಶ, ಬಲೆಯ ಸ್ಪರ್ಶ. ಆ ಮೂಲಕ ಬೆಂಗಳೂರಿಗೆ ಮುನ್ನಡೆ 27-26. ಮತ್ತೊಮ್ಮೆ ಮಗದೊಮ್ಮೆ ಸಮಬಲ, ಸಮಬಲ 27.
ಓ, ತಡೆಯಪ್ಪ ಒಂದು ನಿಮಿಷ.
ಬೆಂಗಳೂರಿಗೆ ಆ ಮೂಲಕ ಮುನ್ನಡೆ. ಇನ್ನೊಂದು ಅಂಕದ ಅವಶ್ಯಕತೆ ಬೆಂಗಳೂರು ತಂಡಕ್ಕೆ. ಉತ್ತಮವಾದ ಡಿಫೆನ್ಸ್. ಬೆಂಗಳೂರಿಗೆ ಮುನ್ನಡೆ. ಗೇಮ್ ಪಾಯಿಂಟ್ 29-28. ಪ್ರೇಕ್ಷಕರು ಉಸಿರನ್ನ ಬಿಗಿ ಹಿಡ್ಕೊಂಡು ಪಂದ್ಯವನ್ನು ನೋಡ್ತಾ ಇದ್ದಾರೆ. ಬೆಂಗಳೂರು ಪಾಲಾಗಿದೆ. ಅತ್ಯದ್ಭುತವಾದ ಆಟವನ್ನ ಆ ಮೂಲಕ ಬೆಂಗಳೂರು ವಿಭಾಗ ಪ್ರಥಮ ಸ್ಥಾನವನ್ನ ಪಡೆದುಕೊಂಡಿದೆ. 17ರ ವಯೋಮಿತಿಯ ಕರ್ನಾಟಕ ರಾಜ್ಯ ತಂಡವಾಗಿ ಬೆಂಗಳೂರು.
ವಿಭಾಗ ಹೊರಹೊಮ್ಮಿದೆ. ಚಿಂತೆ ಇಲ್ಲ, ಆಯ್ಕೆ ಇದೆ, ಆಯ್ಕೆ ಇದೆ. ಉತ್ತಮ ಆಟಗಾರರು ಮೈಸೂರು ವಿಭಾಗದಿಂದ ಕೂಡ ಆಯ್ಕೆ ಆಗ್ತಾರೆ, ಸೆಲೆಕ್ಷನ್ಸ್ ಆಗುತ್ತೆ. ಹಾಗಾಗಿ ಮೈಸೂರು, ಬೆಂಗಳೂರು ಎರಡು ತಂಡದ ಆಟಗಾರರು ಕೂಡ. ಬೆಂಗಳೂರು ತಂಡ ವಿಜಯ ಮಾಲೆಯನ್ನ ತನ್ನ ಕೊರಳಿಗೆ ಧರಿಸಿಕೊಂಡಿದೆ. ಮಾನ್ಯ ಉಪವಿಭಾಗಾಧಿಕಾರಿಗಳು, ಮಾನ್ಯ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ದಯಮಾಡಿ ಬನ್ನಿ ಸರ್, ಸುಮ್ಮನೆ ಸರ್. ಅದ್ಭುತವಾದ ಒಂದು ತಂಡ. ಆ ತಂಡಕ್ಕೆ ರಾಷ್ಟ್ರ ಮಟ್ಟದಲ್ಲಿ ಒಳ್ಳೆಯದಾಗಲಿ ಅಂತ ಶುಭ ಕೋರಬೇಕು ನಮ್ಮ ಮಾನ್ಯ ಉಪನಿರ್ದೇಶಕರಾದ ಶ್ರೀಯುತ ಪುಟ್ಟರಾಜು ಸರ್ ಅವರು ನಮ್ಮ ತರೀಕೆರೆಗೆ.
ಆಶಿಸ್ತೇನೆ. ಇನ್ನೊಂದು ವಲಯ, ಅದು ನಮ್ಮ ಹೋಮ್ ಟೀಮ್ ಮೈಸೂರು ವಲಯ. ಮೈಸೂರು ವಲಯದ ಆಟಗಾರರು ಸಹ ಅತ್ಯುತ್ತಮವಾಗಿ ಆಟ ಆಡಿದ್ದಾರೆ. ಪಾಯಿಂಟ್ ಒಂದು ಪಾಯಿಂಟ್ ಕಮ್ಮಿ ಆಗಿರ್ಬೋದು, ಆದರೆ ಆಟದ ಪ್ರದರ್ಶನ ಬಹಳ ಚೆನ್ನಾಗಿತ್ತು. ಇದೇ ಥರ ಆ ಆಟಗಾರರು ಸಹ ರಾಷ್ಟ್ರವನ್ನು ಪ್ರತಿನಿಧಿಸಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾಗವಹಿಸಲಿ ಅಂತ ಎಲ್ಲರ ಪರವಾಗಿ ಆಶಿಸ್ತಾ, ತಮ್ಮೆಲ್ಲ ಕ್ರೀಡಾಭಿಮಾನಿಗಳಿಗೂ ಆಟಗಾರರಿಗೂ ಮತ್ತೊಮ್ಮೆ ಶುಭಾಶಯಗಳನ್ನು ಕೋರ್ತೀನಿ.
ಕೋರುವ ಮೂಲಕ ಇವತ್ತು ಮೈಸೂರು ವಿಭಾಗದ ತಂಡನೂ ಸಹ ಅತ್ಯುತ್ತಮವಾಗಿ ಆಟ ಆಡುವ ಮೂಲಕ ಎರಡೂ ಸಹ ಸಮಬಲದಲ್ಲಿದ್ದು ಕೊನೆಗೆ ಒಂದು ತಂಡ ವಿಜೇತರಾಗಲೇಬೇಕು ಅಂತ ಒಂದು ತಂಡ ಬೆಂಗಳೂರು ತಂಡವಾಗಿದೆ ಎಂಬತಕ್ಕಂಥದ್ದನ್ನ ಶುಭವನ್ನು ಕೋರಿರ್ತಕ್ಕಂಥ ನಮ್ಮ ಉಪ ವಿಭಾಗಾಧಿಕಾರಿಗಳಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ, ಈಗ ನಮ್ಮ ಕ್ರೀಡಾ ಧ್ವಜದ.
ಜೋರಾದ ಚಪ್ಪಾಳೆಯೊಂದಿಗೆ ಆ ಮುಖೇನ ವಾಗಿದೆ ಅಂತ ಹೇಳೋದಕ್ಕೆ ಸಂತೋಷ ಪಡ್ತಾ ಇದ್ದೀವಿ.
ರಾಜ್ಯ ಮಟ್ಟದ ವಾಲಿಬಾಲ್ ಪಂದ್ಯ ತುಂಬಾ ಅದ್ಭುತವಾಗಿ ನಡೀತು. ಈ ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ಅಲ್ಲಿ ಕೊನೆಗೆ ಓವರ್ ಅಲ್ಲಿ ಒಂದು ಎರಡು ಒಂದು 8-10 ರನ್ ತಗೋಬೇಕು ಅಂತ ಯಾವ ತರ ಟೆನ್ಷನ್ ಇರುತ್ತೋ ಆ ತರ ಇವತ್ತು ಮೈಸೂರವರು ಮತ್ತು ಬೆಂಗಳೂರು ವಿಭಾಗದವರು ತುಂಬಾ ಅತ್ಯುತ್ತಮವಾಗಿ ಆಡಿದ್ದಾರೆ. ಯಾರು ಕೂಡ ಸಮಬಲರು, ಅಷ್ಟು ತುಂಬಾ ಚೆನ್ನಾಗಿ ಆಡಿ ಎಲ್ಲ ನಮ್ಮ ಪ್ರೇಕ್ಷಕರಿಗೆ ರಸದೌತಣವನ್ನು ಕೊಟ್ಟಿದ್ದಾರೆ. ಮದಗಜಗಳಂತೆ ಆಟ ಆಡಿದಿರಿ. ನಾನು ನಿಮ್ಮೆಲ್ಲರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದ ಹೇಳ್ತಿದ್ದೇನೆ. ಇವತ್ತು ಸೆಲೆಕ್ಷನ್ ರಾಷ್ಟ್ರ ಮಟ್ಟಕ್ಕೆ ಗೆದ್ದವರೇ ಹೋಗೋದಿಲ್ಲ. ಅದರಲ್ಲಿ ನಮ್ಮ ಆಯ್ಕೆ ಟೀಮ್ ನಿನ್ನೆ ನಿಮ್ಮೆಲ್ಲ ಪ್ರತಿಯೊಬ್ಬರನ್ನು ಕೂಡ ವಾಚ್ ಮಾಡ್ತಾ ಇದ್ದಾರೆ. ಆಯ್ಕೆ ಮಾಡ್ತಕ್ಕಂಥ ನಮ್ಮ ಏನು ಆಯೋಜಕರು ಚಿಕ್ಕಮಗಳೂರು ಜಿಲ್ಲೆಯವರು, ಅವ್ರು ಖಂಡಿತವಾಗಿ ನಾನು ಅವರಿಗೆ ರಿಕ್ವೆಸ್ಟ್ ಮಾಡೋದು ರಾಷ್ಟ್ರ ಮಟ್ಟದ ಗೆಲ್ಲಬೇಕು, ಆ ರೀತಿಯ ತಯಾರಿಗಳನ್ನ ಕೊಟ್ಟು ಅವ್ರಿಗೆ ಕಳಿಸ್ಬೇಕು. ಯಾಕೆಂತಂದ್ರೆ ಇವತ್ತು ನೋಡ್ತಾ ಇದ್ದೀನಿ ತುಂಬಾ ಜನ ಬರಿಗಾಲಲ್ಲೇ ಆಡ್ತಾ ಇದ್ದಾರೆ, ಶೂಸ್ಗಳನ್ನು ಕೂಡ ತಗೊಂಡಿಲ್ಲ, ಅದೇನು ಗೊತ್ತಿಲ್ಲ. ದಯವಿಟ್ಟು ಅದೆಲ್ಲವೂ ವ್ಯವಸ್ಥೆ ಮಾಡಿ ನಮ್ಮ ಕರ್ನಾಟಕ ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಗೆಲ್ಬೇಕು, ಆ ರೀತಿಯ ತಯಾರಿಯನ್ನ ಮಾಡಬೇಕು ಅನ್ನೋ ಮಾತುಗಳನ್ನು ಹೇಳ್ತಾ.
ಮತ್ತೆ ಇಷ್ಟೊಂದು ನಾನು ಕಲ್ಪನೆ ಮಾಡಿಲ್ಲ, ಇಷ್ಟೊಂದು ಚೆನ್ನಾಗಿ ಆರ್ಗನೈಸ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಈಗ ಏನು ಆರ್ಗನೈಸ್ ಮಾಡ್ಲಿಕ್ಕೆ ಶಿಕ್ಷಕರೊಂದವರು ಮತ್ತು ನಮ್ಮ ಎಲ್ಲ ಎರಡೂ ತಾಲೂಕಿನ ನಮ್ಮ PT ಟೀಚರ್ಸ್ಗಳು ತುಂಬಾ ಅದ್ಭುತವಾದ ಕೆಲಸ ಮಾಡಿದ್ದಾರೆ. ಸಂಬಂಧಪಟ್ಟಂಗೆ ನಮ್ಮ ಎಲ್ಲ ಶಿಕ್ಷಣ ಇಲಾಖೆಯ ನಮ್ಮ ತಿಮ್ಮರಾಜು ಇರ್ಬೋದು, ಪರಶುರಾಮಪ್ಪನವ್ರು ಇರ್ಬೋದು, ಅಥವಾ ನಮ್ಮ ಪಾಲಕ್ಷ್ಮೂರ್ತಿ ಇರ್ಬೋದು, ಇವರೆಲ್ಲರೂ, ವೇದಮೂರ್ತಿ, ಇವರೆಲ್ಲರೂ ಕೂಡ ಅತ್ಯುತ್ತಮವಾಗಿ ಕೆಲಸ ಮಾಡಿದ್ರು. ಅದೇ ರೀತಿ ನಮ್ಮ ಅನಂತ ಅವರ ಎಲ್ಲ ಸರ್ಕಾರಿ ನೌಕರಿ ಇರ್ಬೋದು ಮತ್ತು ಶಿಕ್ಷಣ ಇಲಾಖೆಯ ಪದಾಧಿಕಾರಿಗಳಿರ್ಬೋದು, ಅಲ್ಲಿ ಊಟ ಬಡಿಸೋದ್ರಿಂದ ಹಿಡಿದು, ಕೆಲಸ ತಗೊಳ್ರಿ ಅಂದ್ರೆ ನಾವು ಬೇಡ ಬೇಡ ನಾವೇ ಮಾಡ್ತೀವಿ ಅನ್ನೋ ರೀತಿಯಲ್ಲಿ ಮಾಡಿ, ಊಟ ಬಡಿಸೋದ್ರಿಂದ ಹಿಡಿದು, ಅಲ್ಲಿ ಗೇಟಲ್ಲಿ ಟಿಕೆಟ್ ಇಸ್ಕೊಳ್ಳೋದ್ರಿಂದ ಹಿಡಿದು ಪ್ರತಿ ಒಂದನ್ನು ಕೂಡ ನಾನು ಇಷ್ಟೊಂದು ಒಗ್ಗಟ್ಟು ನಮ್ಮ ಶಿಕ್ಷಕರ ಮಿತ್ರರಲ್ಲಿ ಇರೋದು ತುಂಬಾ ಸಂತೋಷ ಆಯ್ತು. ಅವರಿಗೆ ಮತ್ತೊಮ್ಮೆ ನನ್ನ ಹೃದಯಪೂರ್ವಕ ಧನ್ಯವಾದ. ಅವರಿಗೆ ಹ್ಯಾಂಡ್ಸ್ ಆಫ್ ಅಂತ ಹೇಳ್ತಾ, ನನ್ನದೊಂದು ಕೊನೆಯದು ಒಂದು ಬೇಡಿಕೆ, ನೆಕ್ಸ್ಟ್ ಇಯರ್ ರಾಷ್ಟ್ರ ಮಟ್ಟಕ್ಕೆ ತಂದ್ರೆ ನಾವು ನಡೆಸ್ಕೊಡ್ತೀವಿ. ಯಾವ್ದಾರ ಒಳ್ಳೆ ಕಬಡ್ಡಿ ಇರ್ಬೋದು, ವಾಲಿಬಾಲ್ ಇರ್ಬೋದು, ಮತ್ತೊಂದು ಯಾವ್ದಾರು ಇರ್ಬೋದು, ರಾಷ್ಟ್ರ ಮಟ್ಟಕ್ಕೆ ತಗೊಂಬಂದ್ರೆ ನಮ್ಮ ಹುಡುಗರು ನೀವೆಲ್ಲ ರೆಡಿ ಇದ್ರೆ ಹ್ಞೂ ಅಂದ್ರೆ, ಯಾಕೆಂದ್ರೆ ನಾವು ಇವ್ರು ಕೆಲಸ ಮಾಡಿದ್ರೆ ಇವರು, ನಾವಲ್ವಲ್ಲ. ಹಂಗಾಗಿ ನೀವು ರೆಡಿ ಅಂದ್ರೆ ರೆಡಿ. ಅದಕ್ಕೋಸ್ಕರ ಈಗಲೇ ಹೇಳ್ತಾ ಇದೀನಿ, ಮುಂದಿನ ವರ್ಷ ರಾಷ್ಟ್ರ ಮಟ್ಟದ ಇದೇ ಫೀಲ್ಡ್ ಅಲ್ಲಿ ಆಗ್ಲಿ ಅನ್ನೋ ಮಾತು ಹೇಳ್ತಾ, ಗೆದ್ದವರಿಗೆ ಹೃದಯಪೂರ್ವಕ ಧನ್ಯವಾದಗಳು. ನಮ್ಮ ಬೆಂಗಳೂರು ಟೀಮ್ ತುಂಬಾ ಅತ್ಯುತ್ತಮವಾಗಿ ಆಡಿದಿರಿ. ಅದೇ ರೀತಿ ಹಾಸನ್ ಅವರು ಕೂಡ ಅತ್ಯುತ್ತಮವಾಗಿ ಆಡಿದಿರಿ. ನಿಮ್ಗೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕನ್ನಡ ಮಾತೆ. ನಮಸ್ಕಾರ.
ಇಲ್ಲಿ ಮ್ಯಾಚ್ ತುಂಬಾ ಅದ್ಭುತವಾಗಿ ಆರ್ಗನೈಸ್ ಮಾಡಿದ್ದಾರೆ ತರೀಕೆರೆ ತಾಲೂಕಿನವರು. ಊಟ ಚೆನ್ನಾಗಿತ್ತು, ಮ್ಯಾಚ್ಗಳು ಚೆನ್ನಾಗಿತ್ತು, ಎಲ್ಲರಿಗೂ ಇಷ್ಟ ಆಗೈತೆ.
ಇಲ್ಲಿ ವ್ಯವಸ್ಥೆ ಎಲ್ಲ ತುಂಬಾ ಚೆನ್ನಾಗಿತ್ತು. ಊಟದ ವ್ಯವಸ್ಥೆ ಆಗ್ಲಿ, ಗ್ರೌಂಡ್ ನೋಡಿದಾಗ ತುಂಬಾ ಖುಷಿ ಆಯ್ತು. ಆಡಿ ಎಲ್ಲ ಅನಿಸಿಕೆ ಎಲ್ಲ ಚೆನ್ನಾಗಿತ್ತು. ಇಲ್ಲಿ ತುಂಬಾ ಚೆನ್ನಾಗಿ ಆಯೋಜನೆ ಮಾಡಿದ್ರು ಎಲ್ಲ. ನಮ್ಮಂತ ಕ್ರೀಡೆ ಪುಟ್ಟ ಪುಟ್ಟ ಮಕ್ಕಳಿಗೆಲ್ಲ ಅನುಕೂಲ ಆಗುತ್ತೆ ಈ ತರಾನೇ ಮಾಡ್ತಿದ್ರೆ. ತುಂಬಾ ಖುಷಿ ಆಯ್ತು. ಇಲ್ಲಿ ತನಕ ಬರೋಕೆ ಎಲ್ಲ ಪೇರೆಂಟ್ಸ್ ಸಪೋರ್ಟ್ ಹಾಗೆ ಕೋಚರ್ ಸಪೋರ್ಟ್ ಇದೆ. ನಾನು ಫಿಫ್ತ್ ಏಯ್ತಿಗೆ ಸೆಲೆಕ್ಷನ್ ಕೊಟ್ಟಿದ್ದು. ನನಗೆ ರಮೇಶ್ ಸರ್ ಅಂತ ಅವ್ರು ನನಗೆ ವಾಲಿಬಾಲ್ನ ಕಲಿಸ್ಕೊಟ್ಟಿದ್ದು. ಅಲ್ಲಿಂದ ನಾನು ಈ ಸರಿ 10th ಇಲ್ಲಿ ಸೆಲೆಕ್ಷನ್ ಕೊಟ್ಟು ನಾನು ಬಂದಿರೋದು ನನಗೆ ಖುಷಿ ಇದೆ. ಈ ಸರಿ ವಿನ್ನರ್ಸ್ ಆಗಿರೋದ್ರಿಂದ ಫುಲ್ ಖುಷಿ ಇದೆ. ತುಂಬಾ ಚೆನ್ನಾಗಿ ಆರ್ಗನೈಸಿಂಗ್ ಮಾಡಿದ್ದಾರೆ.
4 ಗಂಟೆ ಸಾಕಾಗಲ್ಲ. ಆದರೆ ಇಲ್ಲಿಯ ಶಾಸಕರು ನಿನ್ನೆ ಆಗಿರ್ಬೋದು, ಇವತ್ತಾಗಿರ್ಬೋದು, ಖುದ್ದು ನಿಂತುಕೊಂಡು ಪಂದ್ಯಾಟಗಳನ್ನ ವೀಕ್ಷಿಸಿ ಅದನ್ನ ಮೆಚ್ಚುಗೆ ವ್ಯಕ್ತಪಡಿಸ್ತಾ ಇದ್ದಾರೆ. ಬಹುಶಃ ಇವರ ಇಂತಹ ಮಾರ್ಗದರ್ಶನ ಪಡೆದಂತ ನಾವೆಲ್ಲರೂ ಧನ್ಯರು ಅಂತ ಹೇಳ್ತಾ ನನ್ನ ಮಾತನ್ನ ವಂದಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.